ಸರ್, ನನ್ನ ಹೆಸರು ಪರಮೇಶ್ ಅಂತ, KPS Tirumani. ನಾವು ಈ ದಿನದ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಗೆ ನವೀನ್ ಕಿಲಾರ್ಲಹಳ್ಳಿ ಅವರು ಬಂದಿದ್ದರು. ಇವರ ಪ್ರತಿಯೊಂದು ಮಾತು ಮಕ್ಕಳ ಮನಸ್ಸಿನ ಮೇಲೆ ಗಾಢವಾದ ಪ್ರಭಾವ ಬೀರ್ತು. ಇವರು ಮಾತಿನ ಶೈಲಿ ಅಥವಾ ಧಾಟಿ ಹೆಂಗಿತ್ತು ಅಂದರೆ, ಮಕ್ಕಳ ಪರಕಾಯವನ್ನೇ ಪ್ರವೇಶ ಮಾಡಿ, ಇವರು ಕೂಡ ಪರಕಾಯ ಪ್ರವೇಶ ಮಾಡಿದ್ರೇನೋ ಆ ಥರ ಅನ್ನೋ ಫೀಲ್ ಬಂತು. ಮತ್ತು ಯಾವುದೇ ಫಿಲ್ಮು ನೋಡಿದ್ರು ಅಷ್ಟೇ, ಭಾವನಾತ್ಮಕ ಸನ್ನಿವೇಶಗಳನ್ನು ನೋಡಿದ್ರು ಕಣ್ಣೀರು ತರಿಸೋದಷ್ಟು ಸುಲಭ ಇಲ್ಲ. ಅಂಥದ್ರಲ್ಲಿ ಮಕ್ಕಳು ನಿಮ್ಮ ಕಿಲಾರ್ಲಹಳ್ಳಿ ನವೀನ್ ಅವರ ಮಾತುಗಳಿಗೆ ಅಷ್ಟೊಂದು ಭಾವೋದ್ರೇಕಗೊಂಡು, ಅದು ಒಂದಿನದಲ್ಲೇ ಅಷ್ಟು 1 ಅವರ್ ಕಾರ್ಯಕ್ರಮದಲ್ಲೇ ನೀವು ಅಷ್ಟೊಂದು ಪ್ರಭಾವ ಬೀರಿದ್ದೀರಂದರೆ ನಿಜಕ್ಕೂ ಗ್ರೇಟ್ ಸರ್ ಇದು. ನಾವು ಅಷ್ಟಷ್ಟು ವರ್ಷ ಕೆಲಸ ಮಾಡಿರ್ತೀವಿ, ಆದರೂ ಕೂಡ ಇದು ಅಷ್ಟು ಸುಲಭವಾದ ಇದು ಸಬ್ಜೆಕ್ಟ್ ಅಂತ ಅನ್ಸೋದಿಲ್ಲ. ಮಾತ್ರ ಬಹಳ ಖಂಡಿತವಾಗ್ಲೂ ಬಹಳ ಒಳ್ಳೆಯ ಕಾರ್ಯಕ್ರಮ ಇದು. ಮಕ್ಕಳಿಗೆ, ಈಗಿನ ಕಾಲದ ಮಕ್ಕಳಿಗೆ 100% ಇವತ್ತು ಅನುಕೂಲ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಸರ್.